ಎಸ್, Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಕಾಫಿ ನಾಡಲ್ಲಿ ನಕ್ಸಲರ ಯುಗಾಂತ್ಯ, ಒಂದೇ ಒಂದು ಎನ್ಕೌಂಟರ್ಗೆ ಸೈಲೆಂಟ್ ಆಗಿದ್ದಾರೆ ಕೆಂಪು ಉಗ್ರರು. ವಿಕ್ರಮ್ ಗೌಡನ ಎನ್ಕೌಂಟರ್ ಕಸಿವಿಸಿಗೊಂಡಿದ್ದಾರೆ ನಕ್ಸಲರು. ಇಂದು ಚಿಕ್ಕಮಗಳೂರಿನಲ್ಲಿ ಆರು ಜನ ನಕ್ಸಲರು ಶರಣಾಗತಿಯಾಗ್ತಾ ಇದ್ದಾರೆ. ಮಾಜಿ ನಕ್ಸಲ್ ನೂರ್ ಜುಲ್ಫಿಕರ್ ಶ್ರೀಧರ್ ನೇತೃತ್ವದಲ್ಲಿ ಸರೆಂಡರ್ ಆಗ್ತಾ ಇದ್ದಾರೆ. ಸಾಮೂಹಿಕವಾಗಿ ಶರಣಾಗಲು ಸಜ್ಜಾಗಿದ್ದಾರೆ ನಕ್ಸಲರು. ಜಿಲ್ಲಾಧಿಕಾರಿ ಎಸ್ಪಿ ವಿಕ್ರಮ್ ಅಮಟೆ ಮುಂದೆ ಶರಣಾಗತಿಯಾಗಲಿದ್ದಾರೆ. ಕಾಫಿನಾಡು ಕಾಡಲ್ಲಿ ನಕ್ಸಲರ ಯುಗಾಂತ್ಯ ಆಗ್ತಾ ಇದೆ. ಇವತ್ತು ಯುಗಾಂತ್ಯ ಆಗ್ತಾ ಇದ್ದಿದ್ದು ಒಂದೇ ಒಂದು ಎನ್ಕೌಂಟರ್ಗೆ ಸೈಲೆಂಟ್ ಆಗಿದ್ದಾರೆ ಕೆಂಪು ಉಗ್ರರು. ವಿಕ್ರಮ್ ಗೌಡನ ಎನ್ಕೌಂಟರ್ ಕಸಿವಿಸಿಗೊಂಡಿದ್ದಾರೆ ನಕ್ಸಲರು. ಇಂದು ಚಿಕ್ಕಮಗಳೂರಿನಲ್ಲಿ ಆರು ಜನ ನಕ್ಸಲರು ಶರಣಾಗತಿಯಾಗಲು ಸಜ್ಜಾಗಿದ್ದಾರೆ. ಮಾಜಿ ನಕ್ಸಲ್ ನೂರ್ ಜುಲ್ಫಿಕರ್ ಶ್ರೀಧರ್ ನೇತೃತ್ವದಲ್ಲಿ ಸರೆಂಡರ್ ಆಗಲಿದ್ದಾರೆ. ಸಾಮೂಹಿಕವಾಗಿ ಶರಣಾಗಲು ಸಜ್ಜಾಗಿದ್ದಾರೆ ನಕ್ಸಲರು. ಜಿಲ್ಲಾಧಿಕಾರಿ ಎಸ್ಪಿ ವಿಕ್ರಮ್ ಅಮಟೆ ಮುಂದೆ ಶರಣಾಗತಿಯಾಗಲು ಸಜ್ಜಾಗಿದ್ದಾರೆ. ಕಾಫಿ ನಾಡಿನಲ್ಲಿ ನಕ್ಸಲರ ಯುಗಾಂತ್ಯ ಆಗ್ತಾ ಇದ್ದು ಒಂದೇ ಒಂದು ಎನ್ಕೌಂಟರ್ಗೆ ಸೈಲೆಂಟ್ ಆಗ್ತಾ ಇದ್ದಾರೆ ಕೆಂಪು ಉಗ್ರರು. ವಿಕ್ರಮ್ ಗೌಡನ ಎನ್ಕೌಂಟರ್ಗೆ ಕಸಿವಿಸಿಗೊಂಡಿದ್ದಾರೆ ಈ ಕೆಂಪು ಉಗ್ರರೇನಿದ್ದಾರಲ್ಲ. ಚಿಕ್ಕಮಗಳೂರಿನಲ್ಲಿ ಆರು ಜನ ನಕ್ಸಲರು ಶರಣಾಗತಿಯಾಗಲು ಸಜ್ಜಾಗಿದ್ದಾರೆ. ಮಾಜಿ ನಕ್ಸಲ್ ನೂರ್ ಜುಲ್ಫಿಕರ್ ಶ್ರೀಧರ್ ನೇತೃತ್ವದಲ್ಲಿ ಆರು ಮಂದಿ ಸಾಮೂಹಿಕವಾಗಿ ಶರಣಾಗಲು ಸಜ್ಜಾಗಿದ್ದಾರೆ. ಜಿಲ್ಲಾಧಿಕಾರಿ ಎಸ್ಪಿ ವಿಕ್ರಮ್ ಅಮಟೆ ಮುಂದೆ ಶರಣಾಗಲು ಸಜ್ಜಾಗಿದ್ದು ಕಾಫಿನಾಡ್ನಲ್ಲಿ ಇಂದು ನಕ್ಸಲರ ಯುಗಾಂತ್ಯ ಆಗ್ತಾ ಇದೆ ಅಂತ ಹೇಳಬಹುದು.
ಹೋಗೋಣ ಹೋಗೋಣ ಹೋಗೋಣ.
ಹ್ಮ್.
ನಾಲ್ಕು
ಹ್ಮ್.
ನೋಡ, ಈ ದಟ್ಟಾರಣ್ಯ ಹೆಂಗ್ ತೋರಿಸ್ತೀವಿ? ಬೈ ಬೈ, ದಟ್ಟಾರಣ್ಯ ಆಗುತ್ತೆ.
ಏಯ್.
ಅಲ್ಲಿ ಕೊಡ್ತೀರಾ ಕಿರಣ್ ರೇ? ಇದೇನು?
ಏನಾದ್ರೂ ನೀವು ಆ ಶರಣಾಗದೇ ಇದ್ದಲ್ಲಿ ಮತ್ತೆ ಉಪಟಳವನ್ನ ಮತ್ತೆ ಸಾವು ನೋವುಗಳು ಹೆಚ್ಚಾದಲ್ಲಿ ಖಂಡಿತವಾಗ್ಲೂ ಸಹ ಯಾವುದೇ ಮುಲಾಜಿಲ್ಲದೆ ನಿಮ್ ಮೇಲೆ ಎನ್ಕೌಂಟರ್ ಮಾಡ್ಲಾಗ್ತದೆ ಅಂತ ಒಂದು ಸಂದೇಶವನ್ನ ರವಾನೆ ಮಾಡಿದ್ರು. ಅದಾದ ಬಳಿಕ ಆ ಈಗ ಏನು ಆರು ಜನರ ನಕ್ಸಲರ ತಂಡ ಅಂದ್ರೆ ಮುಂಡ ಮುಂಡಗಾರು ಮುಂಡಗಾರು ಲತಾ ಮತ್ತೆ ವನಜಾಕ್ಷಿ ಹಾಗೂ ಸುಂದರಿಣ ಸುಂದರಿಣ ಮೊರೆಪ್ಪ ಮತ್ತೆ ವಸಂತ ಹಾಗೂ ಜಿಶ್ ಅನ್ನೋರು ಈಗ ಶರಣಾಗತಿ ಆಗ್ತಾ ಇರುವಂತದ್ದು. ಅದರಲ್ಲಿ ಒಬ್ರು ಸಹ ಮಿಸ್, ಒಬ್ರೇ ಒಬ್ರು ಮಿಸ್ ಆಗಿದ್ದಾರೆ. ಆ ಇದಾದ ನಂತರ ಅಂದ್ರೆ ಏಳು ಜನ ತಂಡ ಇರ್ಬೇಕಾಗಿತ್ತು, ಆದ್ರೆ ಒಬ್ರು ಮಿಸ್ ಆಗಿದ್ದಾರೆ, ಅವ್ರು ಇನ್ನೂ ಸಹ ಸಿಕ್ಕಿಲ್ಲ ಅನ್ನೋ ಒಂದಿಷ್ಟು ಮಾಹಿತಿ ಸಿಕ್ಕಿರುವಂತದ್ದು. ಈಗ ಆರು ಜನ ನಕ್ಸಲರಂತೂ ಈಗ ನಾವು ಸಿದ್ಧರಿದ್ದೇವೆ, ಆ ನಾವು ಶರಣಾಗತಿ ಆಗಲಿಕ್ಕೆ ಅಂತ ಈಗಾಗ್ಲೇ ಆ ಪತ್ರವನ್ನು ಬರ್ದಿರು ಬರ್ದಿರುವಂತದ್ದು. ಇದಕ್ಕೆ ಸಿಎಂ ಸಿದ್ದರಾಮಯ್ಯವರ ಕಾರ್ಯಾಲಯದಿಂದನೂ ಸಹ ಪತ್ರ ರವಾನೆಯಾಗಿತ್ತು. ನಿಮ್ಗೆ ಯಾವುದೇ ರೀತಿಯಾದಂತಹ ವ್ಯವಸ್ಥೆಯನ್ನ ನಮ್ಮ ಸರ್ಕಾರದಿಂದ ಮಾಡ್ಕೊಡ್ಲಾಗ್ತದೆ. ಮತ್ತೆ ವಿಕ್ರಮ್ ಗೌಡ ಎನ್ಕೌಂಟರ್ ನಕಲಿ ಅಂತ ಏನ್ ಹೇಳ್ತಾ ಇದ್ದೀರಿ, ಅದನ್ನು ಸಹ ನಾವು ತನಿಖೆಗೆ ಒಳಪಡಿಸ್ತೀವಿ. ಏನಾದ್ರು ಸತ್ಯ ಅದ್ರಲ್ಲಿ ನಕಲಿ ಅಂತ ಆದ್ರೆ ಅಧಿಕಾರಿಗಳ ವಿರುದ್ಧ ಕ್ರಮವನ್ನ ಕೈಗೊಳ್ತೀವಿ ಅಂತ ಸಹ ಸಿಎಂ ಸಿದ್ದರಾಮಯ್ಯ ಅವರು ಭರವಸೆಯನ್ನ ನೀಡಿ ಒಂದು ಪತ್ರವನ್ನು ರವಾನೆ ಮಾಡಿದ್ರು. ಇದೆಲ್ಲದಕ್ಕೂ ಸಹ ಒಪ್ಪಿರುವಂತಹ ಆ ಏನು ನಕ್ಸಲರ ತಂಡ ನಾವು ಶರಣಾಗತಿಗೆಯನ್ನ ಶರಣಾಗತಿ ಹಾಕ್ತೀವಿ ಅಂತ ಈಗಾಗ್ಲೇ ಒಂದು ಸಂದೇಶವನ್ನ ರವಾನೆ ಮಾಡಿ ಈಗಾಗ್ಲೇ ಶರಣಾಗತಿ ತಂಡವನ್ನ, ಅಂದ್ರೆ ಏನು ಒಂದು ಸಮಿತಿ ಇತ್ತು ಸರ್, ಕೇಂದ್ರ ರಾಜ್ಯ ಸರ್ಕಾರ ರಚಿಸಿದ ಒಂದು ಸಮಿತಿಯ ತಂಡದಲ್ಲಿ ಈಗಾಗಲೇ ಮಾತುಕತೆಯನ್ನ ನಡೆಸಿರುವಂತದ್ದು, ಸಂಧಾನ ಸಭೆ ಆ ಆಗ್ಲೇ ಪೂರ್ಣವಾಗಿರುವಂತದ್ದು. ಇಂದು ಅವರಿಗೆ ಇಂದು ನಕ್ಸಲರೆಲ್ಲರೂ ಸಹ ಅಂದ್ರೆ ಏನ್ ಆರು ಜನ ಇದ್ರು ಅವರು ಶರಣಾಗತಿ ಆಗೋದಂತೂ ಬಹುತೇಕ ಫಿಕ್ಸ್ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಸುಮಾರು ಒಂದು ಹತ್ತರಿಂದ ಹನ್ನೊಂದು ಗಂಟೆ ಅವಧಿಯಲ್ಲಿಗೆ ಈ ಒಂದು ಪ್ರಕ್ರಿಯೆ ನಡೆಯಲಿದೆ ಅಂತ ಈಗಾಗಲೇ ತಿಳಿದು ಬರ್ತಾ ಇರುವಂತದ್ದು. ಏನು ಚಿಕ್ಕಮಗಳೂರು ಎಸ್ ಪಿ ಆಗಿರುವಂತಹ ವಿಕ್ರಮ್ ಅಮಟೆ ಅವರ ನೇತೃತ್ವದಲ್ಲಿ ಈ ಒಂದು ಡಿ ಸಿ ಹಾಗೂ ವಿಕ್ರಮ್ ಅಮಟೆ ಅವರ ನೇತೃತ್ವದಲ್ಲಿ ಈ ಒಂದು ಶರಣಾಗತಿ ಪ್ರಕ್ರಿಯೆ ನಡೆಯಲಿದೆ. ಒಂದ್ ಕಡೆ ಇನ್ನೊಂದು ಕಡೆ ವಿಶ್ಲೇಷಣೆ ಮಾಡೋದಾದ್ರೆ ಆ ಈ ರಾಜ್ಯ ಸರ್ಕಾರಕ್ಕೂ ಸಹ ಇದೊಂದು ಒಳ್ಳೆಯ ಬೆಳವಣಿಗೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಯಾಕಂದ್ರೆ ಸುಮಾರು ಎರಡು ದಶಕಗಳಿಂದಲೂ ಸಹ ಈ ಒಂದು ನಕ್ಸಲರ ಉಪಟಳ ಕಾಫಿನಾಡಲ್ಲಿ ನಡೀತಾ ಇತ್ತು. ಮತ್ತೆ ಈ ಮಲೆನಾಡು ಪ್ರದೇಶಗಳಲ್ಲಿ ಇವರ ಉಪಟಳ ಯಥೇಚ್ಛವಾಗಿತ್ತು, ಸಾವು ನೋವುಗಳು ಸಹ ಸಾಕಷ್ಟು ಸಂಭವಿಸಿದ್ವು. ಈ ಒಂದು ವಿಚಾರದಲ್ಲಿ ಈ ಹಿಂದೆನೂ ಸಹ ಎಚ್ ಡಿ ಕುಮಾರಸ್ವಾಮಿ ಅವರ ಒಂದು ಸರ್ಕಾರದಲ್ಲೂ ಸಹ ಈ ಒಂದು ನಕ್ಸಲರ ಶರಣಾಗತಿ ಒಂದು ಪ್ರಕ್ರಿಯೆ ನಡೆದಿತ್ತು. ಆಗ್ಲೂ ಸಹ ಕುಮಾರಸ್ವಾಮಿ ಅವರಿಗೆ ಒಂದು ರೀತಿಯಾದಂತಹ ಶಬಾಷ್ಗಿರಿ ಮೆಚ್ಚುಗೆ ಸಹ ವ್ಯಕ್ತವಾಗಿತ್ತು. ರಾಜ್ಯದ ಜನರು ಸಹ ಇದನ್ನ ತುಂಬಾ ಸೂಕ್ಷ್ಮವಾಗಿ ಗಮನಿಸಿ ಆ ಎಚ್ ಡಿ ಕುಮಾರಸ್ವಾಮಿ ಅವರು ಸಹ ಅಭಿನಂದನೆ ಸಲ್ಲಿಸಿದ್ರು. ಈಗ ಅದೇ ರೀತಿಯಲ್ಲಿ ಅದೇ ನಿಟ್ಟಿನಲ್ಲಿ ಸಹ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದ ಒಂದು ಸರ್ಕಾರ ಹೆಜ್ಜೆಯನ್ನ ಇಟ್ಟಿರುವಂತದ್ದು. ಈಗ ಇಂದು ಅವ್ರೇನಾದ್ರು ಶರಣಾಗತಿ ಆದ್ರೆ ಈ ಈ ಕಡೆ ಸಿಎಂ ಸಿದ್ದರಾಮಯ್ಯ ಅವ್ರಿಗೂ ಸಹ ಒಂದು ರೀತಿಯಾದಂತಹ ವರ್ಚಸ್ಸು ದುಪ್ಪಟ್ಟಾಗ್ತದೆ. ಮತ್ತೆ ಈ ಒಂದು ಸುಮಾರು ಎರಡು ದಶಕಗಳ ಏನು ಸಂಘರ್ಷ ಇತ್ತು, ಅರಣ್ಯ ಸಿಬ್ಬಂದಿ ಮತ್ತೆ ಆ ಅರಣ್ಯ ಪೊಲೀಸರು ಮತ್ತೆ ಮತ್ತೆ ನಾರ್ಮಲ್ ಕಾನೂನು ಪೊಲೀಸರು ಏನಿದ್ರು ಅವ್ರಿಗೆ ಒಂದು ರೀತಿಯಾದಂತಹ ಒಂದು ಸಂಘರ್ಷ ನಡೀತಾ ಇತ್ತು. ಸಾವು ನೋವುಗಳು ಸಂಭ ಸಂಭವಿಸಿದ್ವು. ಗುಂಡಿನ ಚಕಮಕಿಯಲ್ಲಿ ಈ ಆ ಡಿಪಾರ್ಟ್ಮೆಂಟಿನ ಒಂದಿಷ್ಟು ಸಿಬ್ಬಂದಿ ಸತ್ತಿದ್ರು, ಮತ್ತೆ ನಕ್ಸಲರು ಸಹ ಸಾಕಷ್ಟು ಸತ್ತಿದ್ರು. ಈ ಒಂದು ವಿಚಾರವನ್ನ ಗಮನದಲ್ಲಿ ಇಟ್ಕೊಂಡು ನೋಡಿದ್ರೆ ಸಾವು ನೋವುಗಳಿಗೆ ಒಂದ್ ಕಡೆ ಬ್ರೇಕ್ ಬೀಳ ಬೀಳುತ್ತೆ. ಜೊತೆಗೆ ನಕ್ಸಲ್ ನಕ್ಸಲರ ಒಂದು ಯುಗಾಂತ್ಯ ಆ ಕಾಫಿ ನಾಡಲಾಗುವಂತ ಸಾಧ್ಯತೆ ಇರೋದ್ರಿಂದ ಸರ್ಕಾರ ಸರ್ಕಾರದ ಮೇಲೆ ಒಂದು ರೀತಿಯಾದಂತೆ ಅಂದ್ರೆ ಏನ್ ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ಈಗಾಗಲೇ ಬಿಜೆಪಿಯವರು ಸಹ ಈ ಒಂದು ವಿಚಾರವಾಗಿ ಆ ಸಾಕಷ್ಟು ಅವ್ರ ಮೇಲೆ ಮುಗಿಬೀಳ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಕಾನೂನು ಸುವ್ಯವಸ್ಥೆಗೆ ಪರ ಮಾತನಾಡೋದಾದ್ರೆ ಏನಾದ್ರು ನಕ್ಸಲರು ಶರಣಾಗತಿಯಾದ ನಂತರ ಒಂದು ರೀತಿಯಾಗಿ ಓ ಹೌದು ರಾಜ್ಯದಲ್ಲೂ ಸಹ ಒಂದು ರೀತಿಯಾದ ಕಾನೂನು ಸುವ್ಯವಸ್ಥೆ ಸರಿ ಇದೆ ಅಂತ ಒಂದು ಒಂದು ಸಂದೇಶ ರವಾನೆ ಆಗ್ತದೆ. ಮತ್ತೆ ಸರ್ಕಾರಕ್ಕೂ ಒಂದು ಒಳ್ಳೆ ಅಭಿಪ್ರಾಯ, ಜನರಿಂದ ಒಂದು ಒಳ್ಳೆ ಅಭಿಪ್ರಾಯ ಬರ್ತದೆ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಶರಣಾಗತಿ ಆದ ನಂತರ ಒಂದು ರೀತಿಯಾದಂತಹ ಬೆಳವಣಿಗೆ ಒಂದು ನೋಡುವಂತ ದೃಷ್ಟಿಕೋನ ಬದಲಾಗ್ತದೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು ಗಂಗಾ.
ಧನ್ಯವಾದ ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಕಾಫಿನಾಡು ಕಾಫಿನಾಡಿನಲ್ಲಿ ನಕ್ಸಲರ ಯುಗಾಂತ್ಯ ಆಗ್ತಾ ಇದ್ದು, ಒಂದೇ ಒಂದು ಎನ್ಕೌಂಟರ್ಗೆ ಸೈಲೆಂಟ್ ಆಗಿದ್ದಾರೆ ಕೆಂಪು ಉಗ್ರರು. ವಿಕ್ರಮ್ ಗೌಡನ ಎನ್ಕೌಂಟರ್ ಬಳಿಕ ನಕ್ಸಲರು ಕಸಿವಿಸಿಗೊಂಡಿದ್ರು. ಇಂದು ಚಿಕ್ಕಮಗಳೂರಿನಲ್ಲಿ ಆರು ಜನ ನಕ್ಸಲರು ಶರಣಾಗತಿಯಾಗಲು ಸಜ್ಜಾಗಿದ್ದು, ಮಾಜಿ ನಕ್ಸಲ್ ನೂರ್ ಜುಲ್ಫಿಕರ್ ಶ್ರೀಧರ್ ನೇತೃತ್ವದಲ್ಲಿ ಸರೆಂಡರ್ ಆಗಲಿದ್ದಾರೆ. ಸಾಮೂಹಿಕವಾಗಿ ಶರಣಾಗಲು ಸಜ್ಜಾಗಿದ್ದು, ಜಿಲ್ಲಾಧಿಕಾರಿ ಎಸ್ಪಿ ವಿಕ್ರಮ್ ಅಮಟೆ ಮುಂದೆ ಶರಣಾಗತಿಯಾಗಲಿದ್ದಾರೆ.
ಹೋಗೋಣ ಹೋಗೋಣ ಹೋಗೋಣ. ಈ ದಟ್ಟಾರಣ್ಯ ಹೆಂಗ್ ತೋರಿಸ್ತೀವಿ? ಬೈ ಬೈ, ದಟ್ಟಾರಣ್ಯ ಅದು.
ಏಯ್.
ತೋರ್ಸೋಣ.
ಹ್ಮ್.